ಚರಣಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ ಇಲ್ಲಿ ಸೇರಿದಂತಹ ಎಲ್ಲ ಹಿರಿಯರಿಗೂ ವಂದನೆಗಳನ್ನು ತಿಳಿಸ್ತಾ ಮುಖ್ಯವಾಗಿ ಇಲ್ಲಿ ನೆರೆದಂತಹ ಎಲ್ಲ ಯುವಾತ್ಮಾದ ಯುವಕ ಯುವತಿಯರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಪ್ರಾರಂಭದಲ್ಲಿ ನಾನು ತಿಳಿಸ್ಲಿಕ್ಕೆ ಅಪೇಕ್ಷೆ ಪಡ್ತೇನೆ ಯುವಾತ್ಮ ಯುವತ್ಮ ಇದು ಕೇವಲ ಒಂದು ಹೆಸರಲ್ಲ ಒಂದು ಸಂಸ್ಥೆಯ ಹೆಸರು ಅಥವಾ ಒಂದು ಬಿಲ್ಡಿಂಗ್ ಹೆಸರಲ್ಲ ಇದು ಇದು ಯಾವುದೋ ಒಂದು ರಿಜಿಸ್ಟರ್ಡ್ ಟ್ರಸ್ಟ್ ಅಲ್ಲ ಇದು ಕೇವಲ ಎಲ್ಲ ಸಮಾನ ಮನಸ್ಕ ಯುವಕರೆಲ್ಲ ಸೇರಿದಂತಹ ಒಂದು ಒಕ್ಕೂಟ ಇದು ಯುವಾತ್ಮ ಹಾಗಾಗಿ ಈ ಯುವಾತ್ಮದ ಮುಖ್ಯ ಆತ್ಮ ಅಂದ್ರೆ ಯುವಕರೇ ಇದರ ಮೂಲ ಆತ್ಮ ಯುವಕ ಯುವತಿಯರೇ ಸೇರಿ ನಿರ್ಮಾಣ ಮಾಡಿದಂತಹ ಒಂದು ಸಂಘಟನೆ ಇದು ಈ ಯುವತ್ಮಾದ ಮೂಲ ಉದ್ದೇಶ ಈಗಾಗಲೇ ನಾನು ಅನೇಕ ಬಾರಿ ಇದರ ಉದ್ದೇಶಗಳ ಬಗ್ಗೆ ತಿಳಿಸಿದ್ದೇನೆ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿ ಅದರ ಸಂಸ್ಕಾರಗಳು ನಮ್ಮ ಯುವಕರಲ್ಲಿ ಇವತ್ತು ಹೆಚ್ಚು ಜಾಗೃತ ಆಗಬೇಕು ಯುವಕರು ತುಂಬ ಧರ್ಮದ ಬಗ್ಗೆ ಆಸಕ್ತಿ ಇವತ್ತು ಜನರಿಗೆ ಇದೆ ಯುವಕರಿಗೆ ಇದೆ ಆದರೆ ಅವರಿಗೆಲ್ಲ ಒಂದು ಸರಿಯಾದ ಮಾರ್ಗದರ್ಶನ ಒಂದು ಪ್ಲಾಟ್ಫಾರ್ಮ್ ಬೇಕು ಅನ್ನುವ ಉದ್ದೇಶದಿಂದ ಈ ಯುವಾತ್ಮಾದ ಪ್ರಾರಂಭವನ್ನ ನಾವು ಮಾಡಿದ್ದು ಕೆಲವರೆಲ್ಲ ಪ್ರಶ್ನೆ ಮಾಡಿದ್ರು ಈ ಯುವಾತ್ಮ ಪ್ರಾರಂಭ ಆಯ್ತು ಯಾರಿಗೂ ನೀವು ಇನ್ನು ಮೂರು ಹೊತ್ತು ಸಂಧ್ಯಾ ವಂದನೆ ಮಾಡಿಸ್ಲೇ ಇಲ್ವಲ್ಲ ಅಂತ ಕೇಳಿದ್ರು ನಿಜ ನಾವು ಮೂರು ಹತ್ತು ಸಂಧ್ಯಾ ವಂದನೆ ಮಾಡಿಸೋದಕ್ಕೆ ನಮ್ಮ ಅನೇಕ ಬೇರೆ ಬೇರೆ ಸಂಘಟನೆಗಳು ಮಾಡಿಸ್ತಾ ಇದೆ ಆದರೆ ಈ ಯುವಾತ್ಮಾದ ಉದ್ದೇಶ ಮೂರು ಹೊತ್ತು ಸದ್ಯಾವಂದರೆ ಮಾಡಿಸೋದಕ್ಕಿಂತ ಹೆಚ್ಚು ಐದು ಹತ್ತು ಏನು ಮಾಡ್ತಾರಲ್ಲ ಅವರ ಕಡೆಗೆ ನಮ್ಮ ಯುವಕರು ಹೋಗದೆ ಇದ್ದರೆ ಸಾಕು ಅನ್ನೋದು ಅದರ ಪ್ರಧಾನ ಉದ್ದೇಶ ಹಾಗಾಗಿ ನಮ್ಮ ಯುವಕರು ಬೇರೆ ಆಕರ್ಷಣೆಗೆ ಒಳಗಾಗ್ತಾ ಇರೋದು ತುಂಬಾ ಕಡೆಗೆ ಕಾಣಿಸ್ತಾ ಇದೆ ಅವರ ಸಂಘಟನೆ ಬಹಳ ಪ್ರಬಲವಾಗ್ತಾ ಇದೆ ನಮ್ಮ ಯುವಕ ಯುವತಿಯರನ್ನ ನಾನಾ ರೀತಿಯಿಂದ ಅವರು ಆಕರ್ಷಣೆ ಮಾಡ್ತಾ ಇದ್ದಾರೆ ಆ ಆಕರ್ಷಣೆಗೆ ನಮ್ಮ ಯುವಕ ಯುವತಿಯರು ಒಳಗಾಗಬಾರದು ಅಂತ ಆದರೆ ನಮ್ಮಲ್ಲಿ ಒಂದು ಸಂಘಟನೆ ಬೇಕು ಇವತ್ತು ನನ್ನ ಒಬ್ಬ ಗೆಳತಿಯೋ ಗೆಳೆಯನೋ ಯಾವುದೋ ಒಂದು ಬೇರೆ ಆಕರ್ಷಣೆಗೆ ಒಳಗಾಗಿದ್ದಾನೆ ಅಂತ ಆದರೆ ಅವನನ್ನ ಕರೆದು ಬುದ್ಧಿ ಹೇಳೋದಕ್ಕೆ ಯಾರಿದ್ದಾರೆ ಯಾಕೆ ಅವರು ನಮ್ಮ ಹತ್ರ ಬರ್ತಾರೆ ನೀವು ಮಠಕ್ಕೆ ಬಂದ ಕೂಡಲೇನೆ ನೀವು ಹೇಳೋದು ಸಂಧ್ಯಾವಂದನೆ ಮಾಡು ಮೂರು ಹೊತ್ತು ಸಂಧ್ಯಾವಂದನೆ ಮಾಡು ಅಗ್ನಿಕಾರ್ಯ ಮಾಡು ಪ್ರದಕ್ಷಿಣೆ ಹಾಕು ಮಡಿ ಉಟ್ಕೋ ದಾಬಳಿ ಉಟ್ಕೋ ಅಂತ ಹೇಳಿಬಿಟ್ರೆ ಆ ಯುವಕ ಯುವತಿ ನನ್ನ ಹತ್ರ ಬರೋದಿಲ್ಲ ಹಾಗಾದ್ರೆ ಅವರಿಗೆ ನಾನು ಹೇಳುವ ಅಧಿಕಾರವನ್ನು ಪಡಿಬೇಕು ಅಂದರೆ ಅಟ್ಲೀಸ್ಟ್ ಅವರನ್ನು ನಾನು ನೋಡಬೇಕು ನಾನು ಮಾತಾಡಬೇಕು ಇವರು ನನ್ನವರು ಅಂತನ್ನುವ ಭಾವನೆ ಅವರಿಗೆ ನಮ್ಮ ಬಗ್ಗೆ ಬರಬೇಕು ಅದು ಬರಬೇಕು ಅಂತಾದ್ರೆ ಆ ಯುವಕ ಯುವತಿಯರೆಲ್ಲ ಒಂದು ದೊಡ್ಡದಾದ ನಮ್ಮ ಈ ಪರಿವಾರದಲ್ಲಿ ಸೇರಿಕೊಳ್ಳಲೇಬೇಕು ಅದು ತುಂಬಾ ಅನಿವಾರ್ಯ ಇದೆ ಇಲ್ಲೇ ಇದ್ರೆ ನಾನು ಬರೀ ಶಾಸ್ತ್ರದ ಪಾಠವನ್ನು ಹೇಳ್ತೇನೆ ಭಜನೆಯನ್ನು ಮಾಡ್ತೇನೆ ಸಂಗೀತವನ್ನು ಮಾಡ್ತೇನೆ ಇವೆಲ್ಲ ತುಂಬಾ ಕಾಲ ಕೆಲಸಗಳೇ ಕಾರ್ಯಗಳೇ ಅದನ್ನ ಮಾಡೋದಕ್ಕೆ ಶ್ರೀಮಠದ ಅನೇಕ ಬ್ರಾಂಚುಗಳು ಬೇರೆ ಬೇರೆ ಸಂಘಟನೆಗಳು ಪರಿಷತ್ತು ಇವೆಲ್ಲ ತುಂಬಾ ಆಕ್ಟಿವ್ ಆಗಿದೆ ಇದೆಲ್ಲ ಯಾರಿಗೆ ಯಾರು ಈಗಾಗಲೇ ಧರ್ಮವನ್ನ ಮಾಡಬೇಕು ಅಂತ ಅಪೇಕ್ಷೆ ಪಟ್ಟಿದ್ದಾರೋ ಅವರಿಗಾಗಿ ವೇದಿಕೆ ಆದರೆ ಯುವಾತ್ಮ ವೇದಿಕೆ ಇದು ಯುವಾತ್ಮ ವೇದಿಕೆ ಧರ್ಮವನ್ನ ಮಾಡಲು ಈಗಾಗಲೇ ಶುರು ಮಾಡಿದವರಿಗಾಗಿ ವೇದಿಕೆಯಲ್ಲ ಧರ್ಮದ ಬಗ್ಗೆ ಇನ್ನೂ ತಿಳಿಯದೇ ಇದ್ದವರು ನಮ್ಮ ಸಂಸ್ಕಾರದ ಬಗ್ಗೆ ನಮ್ಮಿಂದ ದೂರ ಉಳಿದವರು ನಮ್ಮ ಜೊತೆಗೆ ಬರಬೇಕು ಅನ್ನುವುದಕ್ಕಾಗಿ ಈ ಯುವತ್ಮ ಸಂಘಟನೆಯನ್ನ ನಾವು ಮಾಡಿದ್ದೀವಿ ಹಾಗಾಗಿ ಅನೇಕರಿಗೆ ಯುವತ್ಮ ಮಾಡುವಂತಹ ನಾನಾ ತರಹದ ಕಾರ್ಯಕ್ರಮಗಳ ಬಗ್ಗೆ ಅನೇಕ ತರಹದ ಆಕ್ಷೇಪಗಳು ಕೆಲವು ಅಸಮಾಧಾನಗಳು ಇದೆ ನಿಜ ಹಿರಿಯರು ಹೇಳಿದ್ದನ್ನು ನಾವು ಕೇಳಬೇಕು ಹಿರಿಯರ ಮಾರ್ಗದರ್ಶನದಲ್ಲೇ ಇರಬೇಕು ಯುವತ್ಮ ಇವತ್ತು ಅನೇಕ ಕಡೆಗೆ ಕ್ರಿಕೆಟ್ ಆಡಿಸ್ತಾ ಇದೆ ಕ್ರಿಕೆಟ್ನ ಬಗ್ಗೆ ಅನೇಕರು ಇದೇನಿದು ಹೊರದೇಶದ ಆಟ ನಮ್ಮ ಭಾರತೀಯ ಆಟಗಳನ್ನು ಆಡಿಸಬಹುದಲ್ಲ ಅಂತ ಕೇಳ್ತಾರೆ ನಿಜ ಭಾರತೀಯ ಆಟಗಳನ್ನು ಆಡಿಸಬೇಕು ಅನ್ನೋದೇ ನಮ್ಮ ಉದ್ದೇಶ ಶ್ರೀಪಾದಂಗಳವರು ಮೊನ್ನೆ ಅನುಗ್ರಹ ಸಂದೇಶದಲ್ಲಿ ಅದನ್ನೇ ಆದೇಶ ಮಾಡಿದ್ದಾರೆ ಆದರೆ ನೀನು ಭಾರತೀಯ ಆಟ ಆಡೋದಕ್ಕೆ ಬಾ ಅಂತ ಹೇಳೋದಕ್ಕೆ ನಮ್ಮ ಹುಡುಗರು ಎಷ್ಟು ಮಂದಿ ಇದ್ದಾರೆ ಅಂತ ಅನ್ನೋದು ನನ್ನ ಕಣ್ಣಿಗಾದರೂ ಕಾಣಿಸ್ಬೇಕಲ್ಲ ಅದು ಕಾಣಿಸಬೇಕು ಅಂದ್ರೆ ನಾನು ಮೊದಲು ಕ್ರಿಕೆಟ್ ಆಟದ ಮೂಲಕ ಅವರನ್ನು ಒಳಗೆ ಕರ್ಕೋಬೇಕು ಆಮೇಲೆ ನಾನು ನನ್ನ ಭಾರತೀಯ ಆಟ ಆಡು ಅಂತ ಅವರಿಗೆ ಹೇಳಬಹುದು ಹಾಗಾಗಿ ಅದು ಕ್ರಿಕೆಟ್ ಆಟ ಇರಬಹುದು ನಾನಾ ತರಹದ ಇವತ್ತಿನ ಯುವಕ ಯುವತಿಯರಿಗೆ ಸೇರುವಂತಹ ಕೆಲವು ಕಾರ್ಯಕ್ರಮಗಳನ್ನ ನಾವು ತೀರಾ ಟ್ರೆಡಿಷನಲ್ ಆಗಿ ಮಾಡ್ತಾ ಇಲ್ಲ ಅನ್ನೋದನ್ನ ನಾನು ಒಪ್ಪಿಕೊಳ್ತೇನೆ ಆದರೆ ಕೆಲವು ಕಾರ್ಯಗಳನ್ನ ಯುವಕರಿಗೆ ಉತ್ಸಾಹ ಬರುವಂತೆ ಯುವಕರು ನಮ್ಮತ್ತ ಸೆಳೆದುಕೊಳ್ಳೋದಕ್ಕೆ ಬೇಕಾಗುವಂತಹ ಕೆಲವು ಕಾರ್ಯಕ್ರಮಗಳನ್ನ ಯುವಕನ ಆಯೋಜಿಸಿದ್ದು ಇದು ನಿಜ ಬೆಂಗಳೂರಿನಲ್ಲಿರಬಹುದು ಬೇರೆ ಬೇರೆ ಊರುಗಳಲ್ಲಿ ಇರಬಹುದು ಇದೆಲ್ಲದರ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳಬೇಕು ದಯಮಾಡಿ ಎಲ್ಲರೂ ಇದರ ಉದ್ದೇಶ ನಮ್ಮ ಸಂಸ್ಕೃತಿಯನ್ನ ಅವಮಾನಿಸುವ ಉದ್ದೇಶ ಸರ್ವಥಾ ನಮಗೆ ಇಲ್ಲ ಆ ತರಹದ ಉದ್ದೇಶ ನಾವು ಇಟ್ಕೊಂಡಿದ್ದು ಗೊತ್ತಾದರೂ ಕೂಡ ಸ್ವಾಮಿಗಳು ನಮ್ಮನ್ನು ಮಠದಿಂದ ಹೊರಗೆ ಹಾಕಿಬಿಡ್ತಾರೆ ಆದ್ದರಿಂದ ನಮ್ಮ ಸಂಸ್ಕೃತಿ ನಮ್ಮ ಪರಂಪರೆ ಇವುಗಳನ್ನ ಅವಮಾನಿಸುವ ಅಗೌರವಿಸುವ ಉದ್ದೇಶ ಸರ್ವಥ ಯುವತ್ಮಾದ ಸಂಘಟಕರಿಗಾಗಲಿ ಇಲ್ಲಿ ಭಾಗವಹಿಸುವಂತಹ ಕಾರ್ಯಕರ್ತರಿಗಾಗಿ ಯಾವತ್ತೂ ಇಲ್ಲ ಆದರೆ ಕೇವಲ ಇದರ ಒಂದು ಉದ್ದೇಶ ಹೊರಗಿರುವಂತಹ ಯುವಕರನ್ನ ಸ್ವಲ್ಪ ನಾವು ಹೇ ನಮ್ಮ ನಮ್ಮ ಹತ್ರ ಅವರು ಬರದೇ ಇದ್ದಾಗ ಅವರ ಹತ್ರ ನಾವು ಹೋಗಬೇಕು ಅನ್ನೋ ಉದ್ದೇಶದಿಂದ ಕೆಲವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಕೊಂಡಿದ್ದೇವೆ ಆದರೂ ಇದರಿಂದ ಅನೇಕ ಜನರಿಗೆ ಕೆಲವರು ಹುಬ್ಬೇರಿಸುವಂತೆ ಆಗಿದ್ರೆ ಅವರ ಭಾವನೆಗಳಿಗೆ ಏನಾದರೂ ಧಕ್ಕೆ ಬಂದಿದ್ರೆ ಅವರಲ್ಲಿ ನಾನು ಇಷ್ಟೇ ಸ್ಪಷ್ಟೀಕರಣವನ್ನು ಕೊಡೋದು ಇದರ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳಿ ನಿಮ್ಮ ಮನೆಯಲ್ಲಿ ಮಕ್ಕಳು ಮಾಡುವಂತಹ ಕಾರ್ಯಕ್ರಮಗಳು ನಿಮ್ಮ ಮಕ್ಕಳು ಮಾಡಿದಂತಹ ಅನೇಕ ಕಾರ್ಯಕ್ರಮಗಳಿದ್ದಾಗ ಅವರು ಮಾಡುವಂತಹ ನಾನಾ ತರಹದ ಕೆಲಸಗಳಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ವ್ಯತ್ಯಾಸಗಳಾದಾಗ ಹೇಗೆ ತಿದ್ದಿ ತೀಡಿ ನೀವು ಬುದ್ಧಿ ಹೇಳ್ತೀರೋ ಹಾಗೆ ಬುದ್ಧಿ ಹೇಳಿ ಆದರೆ ನಮ್ಮನ್ನ ದೂರ ಇಡಬೇಡಿ ದಯಮಾಡಿ ಯಾರು ಇದನ್ನ ಅನ್ಯಥಾ ಭಾವಿಸಬೇಡಿ ಅಂತ ನಾನು ಹಿರಿಯರಲ್ಲಿ ಕೇಳಿಕೊಳ್ಳಿಕ್ಕೆ ಅಪೇಕ್ಷೆ ಪಡ್ತೇನೆ ಈ ಯುವಾತ್ಮ ಎರಡು ದಿನದ ಕಾರ್ಯಕ್ರಮ ಇವತ್ತು ಒಂದು ಸಂತೋಷದ ವಿಷಯ ಅನೇಕ ಜನ ಇಲ್ಲಿ ಬಂದಿದ್ದೀರಿ ನಿನ್ನೆ ದಿನ ಇವತ್ತಿನ ದಿನ ಈ ಯುವತ್ಮ ಪ್ರಾರಂಭ ಆದ ಮೇಲೆ ಒಂದು ವರ್ಷ ಆಯಿತು ಬೇರೆ ಬೇರೆ ಊರುಗಳಲ್ಲಾಗಿದೆ ನಾನು ಬೆಂಗಳೂರಿನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತೇನೆ ಹುಬ್ಬಳ್ಳಿ ಬಾಗಲಕೋಟೆ ಬೇರೆ ಬೇರೆ ಊರಿನ ಎಕ್ಸ್ಪೀರಿಯನ್ಸ್ ನೀವು ಹಂಚಿಕೊಳ್ಳಬಹುದು ಯುವತ್ಮ ಸಂಘಟನೆ ಆದ ಮೇಲೆ ನಮ್ಮ ಬೆಂಗಳೂರಿನಲ್ಲಿ ಇಷ್ಟು ಜನ ಮಾತ್ವ ಯುವಕರು ಇದ್ದಾರೆ ಅಂತನ್ನೋದೇ ನನಗೆ ಆಶ್ಚರ್ಯವಾದಂತಹ ಒಂದು ಸಂಘಟನೆ ಅನೇಕ ಉದ್ದವೇ ಯುವಕರಿದ್ದಾರೆ ಅವರು ತಮ್ಮ ಶಾಲಾ ಕಾಲೇಜುಗಳಲ್ಲಿ ಬಿಸಿ ಇರ್ತಾರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ ಅವರ ಓದು ಇದು ಎಲ್ಲ ಇರುತ್ತೆ ಮಠಕ್ಕೆ ಬರಬೇಕು ಬಂದು ಏನ್ ಮಾಡ್ಬೇಕು ಅಂತಾರವ್ರು ಬಡಿಸೋ ಕೆಲಸ ದೊಡ್ಡವರು ಮಾಡ್ತೀರಿ ಮತ್ತೊಂದು ಕೆಲಸ ಇನ್ನೊಬ್ರು ಮಾಡ್ತೀರಿ ನಾವು ಸುಮ್ನೆ ಬರಬೇಕು ಎಲ್ಲೋ ದೂರ ಕೂಡಬೇಕು ಯಾಕೆ ಬರಬೇಕು ಅಂತಾರೆ ಯಾವಾಗ ಯುವತ್ಮಾನ ಯುವಕರು ಅವರೇ ಜವಾಬ್ದಾರಿಯನ್ನು ಹೊರಹುದಕ್ಕೆ ಪ್ರಾರಂಭ ಮಾಡಿದ್ರು ಆಶ್ಚರ್ಯ ಆಗತ್ತೆ ಇವತ್ತು ಏನೇ ಕಾರ್ಯಕ್ರಮ ಆದರೂ ಮುನ್ನೂರಕ್ಕೆ ಕಡಿಮೆ ಇಲ್ಲದೆ ಯುವಕರು ಬರ್ತಾರೆ ಮುನ್ನೂರಕ್ಕೆ ಕಡಿಮೆ ಇಲ್ಲದೆ ಯುವಕ ಯುವತಿಯಲ್ಲಿ ಇಲ್ಲಿ ಹಾಗಾಗಿ ಯುವಾತ್ಮಾದ ಒಂದು ವರ್ಷದ ಈ ಸಾಧನೆಯ ಬಗ್ಗೆ ನನಗಂತೂ ತೃಪ್ತಿ ಇದೆ ನನಗಂತೂ ಸಮಾಧಾನ ಇದೆ ಬಹಳ ಸಂತೋಷ ಆಗಿದೆ ಪ್ರಾಯಃ ಅದರರ್ಥ ಇಷ್ಟಕ್ಕೆ ಸಾಕು ಅಂತ ನಾನು ಸರ್ವತಾ ಹೇಳ್ತಾ ಇಲ್ಲ ಇದು ಮೊದಲ ಹೆಜ್ಜೆ ಮಾತ್ರ ಇದು ಮೊದಲ ಹೆಜ್ಜೆ ಈಗ ನಾವು ಒಂದು ಒಂದು ಹೆಜ್ಜೆಯನ್ನು ಇಟ್ಟಿದ್ದೇವೆ ಇನ್ನು ಮುಂದೆ ಮಾಡಬೇಕಾದಂತಹ ದೊಡ್ಡ ಜವಾಬ್ದಾರಿ ತಮ್ಮೆಲ್ಲರ ಮೇಲೆ ಇದೆ ಎಲ್ಲ ಯುವಕ ಯುವತಿಯರ ಮೇಲೆ ಇದೆ ಹೇಗ್ ಮಾಡಬೇಕು ಏನ್ ಮಾಡಬೇಕು ಅನ್ನೋದನ್ನ ಎಲ್ಲರೂ ಆಲೋಚನೆ ಮಾಡಿ ಈ ಯುವತ್ಮಾದ ಉದ್ದೇಶ ಇದನ್ನ ಇದರ ಗುರಿಯನ್ನ ಸಾಧಿಸುವ ಪ್ರಯತ್ನವನ್ನ ನಾವೆಲ್ಲರೂ ಮಾಡೋಣ ವಿಶೇಷವಾಗಿ ಹೆಚ್ಚು ಹೆಚ್ಚು ಮಟ್ಟದಲ್ಲಿ ಪ್ರತಿಯೊಬ್ಬ ಯುವಕರನ್ನ ರೀಚ್ ಆಗೋದಕ್ಕೆ ಪ್ರಯತ್ನ ಮಾಡೋಣ ಎಲ್ಲರನ್ನೂ ನಿಧಾನವಾಗಿ ನಮ್ಮ ಧಾರ್ಮಿಕ ಕೇಂದ್ರದಲ್ಲಿ ಅವರನ್ನ ಸೇರಿಸುವ ಪ್ರಯತ್ನವನ್ನ ಮಾಡಬೇಕು ಅದರ ದೊಡ್ಡ ಜವಾಬ್ದಾರಿ ಎಲ್ಲ ಯುವಕ ಯುವತಿಯರ ಮೇಲೆ ಇದೆ ನಿನ್ನೆ ಹಾಗೂ ಯುವತ್ತಿನ ಕಾರ್ಯಕ್ರಮಗಳನ್ನ ನೋಡಿದಾಗ ನನಗನಿಸಿದ್ದು ಆ ಇನ್ನು ನಾವೆಲ್ಲ ರಿಟೈರ್ಮೆಂಟ್ ತಗೋಬಹುದು ಅಂತ ಒಂದು ಸಂತೋಷದ ಭಾವನೆ ಬಂದಿದೆ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಕಾರ್ಯಕ್ರಮಗಳನ್ನ ನಿರಾತಂಕವಾಗಿ ಯಾವ ಸಮಸ್ಯೆ ಇಲ್ಲದೇನೆ ಎಲ್ಲ ಯುವಕ ಯುವತಿಯರು ಸೇರಿ ನೀವು ನಿರ್ವಹಣೆ ಮಾಡಿದ್ದೀರಿ ಬಹಳ ದೊಡ್ಡದಾದಂತಹ ಒಂದು ಸಂತೋಷದ ಖುಷಿಯ ಸುದ್ದಿ ಇದೇ ರೀತಿಯಾಗಿ ತಾವೆಲ್ಲ ಯುವಕ ಯುವತಿಯರು ಮುಂದೆ ಬರಬೇಕು ಈಗ ಅನೇಕ ಜನ ಅಪೇಕ್ಷೆ ಪಡ್ತಾ ಇದ್ರು ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಆಗಿದೆ ಬೆಂಗಳೂರಿನಲ್ಲಿ ಆಗ್ತಾನೆ ಇರುತ್ತೆ ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದ ಕಡೆ ನೋಡಿ ಅಂತ ಅನೇಕ ಜನ ಹೇಳಿದ್ದಾರೆ ಹಾಗಾಗಿ ಹುಬ್ಬಳ್ಳಿ ಬಾಗಲಕೋಟೆ ಹಾಗೂ ಪುಣೆ ಮೂರೂ ಜನರು ಕೂಡ ಬಾಗಲಕೋಟೆ ಪುಣೆಯವರು ಕರೆದಿದ್ದಾರೆ ಹುಬ್ಬಳ್ಳಿಯವರು ಕರೀದೇ ಇದ್ರು ನಾವು ಬರ್ತೇವೆ ಹಾಗಾಗಿ ಹೋಗಿ ಮುಂದಿನ ಮುಂದೆ ಬರುವಂತಹ ಈ ವರ್ಷದ ಕೊನೆಯಲ್ಲಿ ಈ ಯುವಾತ್ಮಾದ ಒಂದು ಫೆಸ್ಟ್ ಅನ್ನ ಒಂದು ಸಮ್ಮೇಳನವನ್ನ ಬೇರೆ ಬೇರೆ ಊರುಗಳಲ್ಲಿ ಮಾಡಿ ವಿಶೇಷವಾಗಿ ಎಲ್ಲ ಯುವಕರನ್ನ ಸೇರಿಸುವ ಪ್ರಯತ್ನವನ್ನ ಮಾಡೋಣ ಶ್ರೀಪಾದಂಗಳವರ ದೊಡ್ಡದಾದ ಗುರಿ ಇವತ್ತು ಮ್ಯಾಕ್ಸಿಮಮ್ ಯುವಕರು ನಮ್ಮ ಭಾರತದಲ್ಲಿದ್ದಾರೆ ನಮ್ಮ ಸಮಾಜದಲ್ಲೂ ಕೂಡ ಯುವಕರು ಬಹಳ ಇದ್ದಾರೆ ಆ ಯುವಕರು ಮನಸ್ಸು ಮಾಡಿದರೆ ನಮ್ಮ ಸಮಾಜವನ್ನ ಬಹಳ ಸುಭದ್ರವಾಗಿ ಬಹಳ ಅದ್ಭುತವಾಗಿ ನಮ್ಮ ಸಮಾಜವನ್ನ ಕಟ್ಟಬಹುದು ಆ ಆಸೆ ತಮ್ಮೆಲ್ಲರ ಬಗ್ಗೆ ಶ್ರೀಪಾದಂಗಳವರು ಇಟ್ಟುಕೊಂಡಿದ್ದಾರೆ ಅದನ್ನ ತಾವೂ ಹುಸಿಗೊಳಿಸೋದಿಲ್ಲ ಅಂತ ನಾನು ನಂಬ್ತಾ ಮತ್ತೊಮ್ಮೆ ಇದರ ಆಯೋಜನೆ ಮಾಡಿದಂತಹ ಆ ಯುವಾತ್ಮಾದ ಪ್ರತಿಯೊಬ್ಬ ಯುವಕ ಯುವತಿಯರನ್ನ ಪಾಪ ಸುಮಾರು ಒಂದು ತಿಂಗಳಿಂದ ಇದನ್ನ ಪ್ಲಾನ್ ಮಾಡ್ತಾ ಇದ್ದಾರೆ ರಾತ್ರಿ ಅವರು ಮನೆಯಲ್ಲಿ ಬೈಸ್ಕೊಂಡು ಬೈಸ್ಕೊಂಡು ಬರ್ಬೇಕು ಅಪ್ಪ ಅಮ್ಮಂದ್ರು ಬೈತಾರೆ ಹೋಗ್ಬೇಡ ಅಂತಾರೆ ಲೇಟ್ ಆಗತ್ತೆ ಅಂತಾರೆ ಬರಿ ಇದೇ ಮಾಡ್ತೀಯ ಅಂತ ಬೈತಾರೆ ಏನ್ ಹಾಗಾದ್ರೆ ಮಠಕ್ಕೆ ಬಿಟ್ಬಿಡೋಣ ನಿನ್ನ ಅಂತಾರೆ ಏನೇ ಬೈಸ್ಕೊಂಡ್ರು ಕೂಡ ಅದೆಲ್ಲ ಆಶೀರ್ವಾದ ಅಂತ ತೆಗೆದುಕೊಂಡು ಮತ್ತೆ ಇಲ್ಲೇ ಬಂದು ಕೆಲಸವನ್ನ ಮಾಡಿದ್ದಾರೆ ಕೆಲಸ ಹೇಳೋದಕ್ಕೆ ನನಗೆ ಸಂಕೋಚ ಆಗ್ತಾ ಇತ್ತು ಆದರೂ ಅಷ್ಟು ನಿಷ್ಠೆಯಿಂದ ಕಳೆದ ಹದಿನೈದು ದಿನಗಳಿಂದ ರಾತ್ರಿ ಹಗಲು ಇದಕ್ಕಾಗಿ ಪರಿಶ್ರಮ ಪಟ್ಟಿದ್ದಾರೆ ಆ ಬೆಂಗಳೂರಿನ ಯುವತ್ಮ ತಂಡಕ್ಕೆ ನಾವೆಲ್ಲರೂ ವಿಶೇಷವಾಗಿ ಬೇರೆ ಊರಿನಿಂದ ಬಂದಂತಹ ಅಹ್ ಯುವತ್ಮಾದವರು ಹುಬ್ಬಳ್ಳಿಯಿಂದ ಬಂದಿದ್ದೀರಿ ತಮಗೂ ಧನ್ಯವಾದಗಳು ಅಭಿನಂದನೆಗಳು ಬಾಗಲಕೋಟೆಯಿಂದ ಪುಣೆಯಿಂದ ಬಂದಿದ್ದೀರಿ ಮತ್ತಾರು ಪ್ರಾಯ ಅಷ್ಟೇ ಮುಂಬೈ ಮುಂಬೈಯಿಂದ ಅಲ್ಲಿ ಈಗಾಗಲೇ ಅಹ್ ಮಹತ್ವಾಡಲ್ಲ ಮಾಡ್ತಾ ಇದ್ದಾರೆ ಅಲ್ಲಿಂದ ಒಬ್ಬರು ಪ್ರತಿನಿಧಿಯಾಗಿ ಬಂದಿದ್ದಾರೆ ಈಗಾಗಲೇ ಅಲ್ಲಿ ಬಹಳ ಕಾರ್ಯಕ್ರಮಗಳಿದೆ ಆದ್ದರಿಂದಾಗಿ ವಿಜಾಪುರದಿಂದ ಬಂದಿದ್ದಾರೆ ಪ್ರಾಯ ಹೀಗೆ ಅನೇಕ ಕಡೆಯಿಂದ ಬಂದಂತಹ ಎಲ್ಲ ಯುವಾತ್ಮಾದ ಪ್ರತಿಯೊಬ್ಬ ಯುವಕ ಯುವತಿಯರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ನಿಮ್ಮ ಆಸೆ ಆಕಾಂಕ್ಷೆಗಳು ನಿಮ್ಮ ಯೋಚನೆಗಳು ನಿಮ್ಮ ಯೋಜನೆಗಳು ಇವೆಲ್ಲವೂ ಸಾಕಾರಗೊಳ್ಳಬೇಕು ನಿಮ್ಮ ಎಲ್ಲ ಶಕ್ತಿ ನಿಮ್ಮ ಬುದ್ಧಿಶಕ್ತಿ ಇರ್ಬೋದು ನಿಮ್ಮ ವಾಕ್ಶಕ್ತಿ ಇರ್ಬೋದು ನಿಮ್ಮ ಎಲ್ಲ ರಿಸೋರ್ಸ್ಗಳು ಕೂಡ ನಮ್ಮ ಸಮಾಜವನ್ನ ಕಟ್ಟೋದಕ್ಕೆ ಅದು ಉಪಯೋಗ ಬೀಳಿ ಅಂತ ತಮ್ಮೆಲ್ಲರಲ್ಲಿ ನಾನು ವಿಜ್ಞಾಪನೆಯನ್ನು ಮಾಡಿಕೊಳ್ತಾ ಈ ಕಾರ್ಯಕ್ರಮಕ್ಕೆ ಅನೇಕ ರೀತಿಯ ಸಹಕಾರವನ್ನ ಅನೇಕ ದಾನಿಗಳು ನೀಡಿದ್ದಾರೆ ಅನೇಕ ಸ್ಪಾನ್ಸರ್ಸ್ಗಳು ಇದಕ್ಕೆ ಸಹಕಾರವನ್ನು ನೀಡಿದ್ದಾರೆ ಈ ಕಾರ್ಯಕ್ರಮದ ಆಯೋಜನೆಗೆ ಅನೇಕ ಹಿರಿಯರ ಮಾರ್ಗದರ್ಶನ ಇದೆ ಆ ಎಲ್ಲ ಹಿರಿಯರಿಗೂ ಕೂಡ ಇಲ್ಲಿ ಜಡ್ಜಸ್ ಆಗಿ ಅನೇಕ ಜನ ಬಂದಿದ್ದಾರೆ ಬೇರೆ ಬೇರೆ ಗಳಿಗೆ ಆ ಎಲ್ಲ ಹಿರಿಯರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇಲ್ಲಿ ಸ್ಟಾಲ್ ಹಾಕೋದಕ್ಕೆ ಇದೊಂದು ವಿನೂತನ ಬ್ರಾಹ್ಮಣರೇ ನಮ್ಮವರೇ ಸಿದ್ಧಪಡಿಸಿದಂತಹ ನಾನಾ ತರಹದ ತಿಂಡಿ ತಿನಿಸುಗಳ ಒಂದು ಇಲ್ಲಿ ಒಂದರ್ಥದಲ್ಲಿ ಒಂದು ಸಣ್ಣ ಮೇಳ ಇಲ್ಲಿ ಮಾಡಲಾಗಿತ್ತು ಅದಕ್ಕೆ ಸಹಕಾರ ನೀಡಿದಂತಹ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಬ್ಬ ವಿಶೇಷವಾಗಿ ನಮ್ಮ ಹನುಮಂತಾಚಾರ್ಯರು ಈ ಎಲ್ಲ ಕಾರ್ಯಕ್ರಮ ವಿಶೇಷವಾಗಿ ಶ್ರೀಮಠದ ಶ್ರೀಮಠದ ಎಲ್ಲಾ ಕಾರ್ಯಕ್ರಮಗಳಲ್ಲಿಯೂ ಕೂಡ ವಿಶೇಷವಾಗಿ ಮುಂದಿಟ್ಟು ಮಾಡ್ತಾರೆ ಅದರಲ್ಲೂ ಯುವಕರ ಜೊತೆಗೆ ಯುವಕರ ಭಾಷೆ ಅವರಿಗೆ ಅರ್ಥ ಆಗತ್ತೆ ಅವರ ಭಾಷೆ ಯುವಕರಿಗೆ ಅರ್ಥ ಆಗತ್ತೆ ಹೀಗಾಗಿ ಅವರ ಜೊತೆಗೆ ನಿಂತು ಈ ಎಲ್ಲ ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಆರ್ಥಿಕ ಅಭಿನಂದನೆಗಳನ್ನು ತಿಳಿಸ್ತಾ ಈ ಯುವಕನ ಇದು ಪ್ರಾರಂಭ ಆಗಿದೆ ಈ ಯುವತ್ನ ನಿಲ್ಲೋದು ಬೇಡ ನೀವು ಯುವಾತ್ಮ ಇಲ್ಲಿರುವ ಯುವಾತ್ಮರೆಲ್ಲರೂ ಕೂಡ ವೃದ್ಧಾತ್ಮರಾಗೋದ್ರೊಳಗೆ ಏನಾದರೂ ಸಮಾಜದಲ್ಲಿ ಬದಲಾವಣೆಯನ್ನು ಮಾಡಿ ತೋರಿಸ್ತೇವೆ ಅಂತ ತಾವೆಲ್ಲರೂ ಪ್ರತಿಜ್ಞೆಯನ್ನ ಮಾಡಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಶ್ರೀ ಶ್ರೀ ಭಕ್ತಾತ್ಮ ತೀರ್ಥ ಸ್ವಾಮಿ ಮಹಾರಾಜ ಕಿ ಸಣ್ಣ ರಿಕ್ವೆಸ್ಟ್ ಇದೆ ನನ್ನ ಕಡೆಯಿಂದ ನಿಮ್ ಎಲ್ಲಾ ಯುವಕ ಯುವತಿಯರಿಗೂ ಪ್ರೌಡ್ ವಾಲಂಟಿಯರ್ ಬ್ಯಾಡ್ಜ್ ಅಥವಾ ಹುಬ್ಳಿದವ್ರದ್ದು ಹುಬ್ಳಿದವರ್ದೊಂದು ಬ್ಯಾಡ್ಜ್ ಇದೆ ಫಾಗಲ್ಕೋಟ್ ದವರದೊಂದು ಬ್ಯಾಡ್ಜ್ ಇದೆ ಸೊ ನೀವು ಶಾಲಾ ಕಾಲೇಜಿಗೆ ಹೋಗ್ತಾ ನಿಮ್ಮ ಬ್ಯಾಗಿಗೆ ಅದನ್ನ ಪಿನ್ ಮಾಡ್ಕೊಂಡು ಹೋಗಿ ಅಂದ್ರೆ ಜನ ನೋಡಿ ನಮ್ಮ ನೆಟ್ವರ್ಕ್ ಜಾಸ್ತಿ ಆಗ್ತಾ ಹೋಗುತ್ತೆ ಆದ್ರೆ ನಾವೆಲ್ಲಾರು ಸಿ ಒಂದಿಷ್ಟು ಜನ ಒಂದೇ ಕಾಲೇಜು ಒಂದೇ ಕ್ಲಾಸ್ ನಾಗ ಇರ್ತೀರಿ ಸೊ ಮೂರ್ನಾಲ್ಕು ಮಂದಿ ಅದೇ ಬ್ಯಾಚ್ ಹಾಕೊಂಡ್ರೆ ಪತ್ತಲ್ಲಿ ಇರೋರ್ಗು ನಮಗೂ ಬೇಕಂತ ಅವರೊಂದು ಆಸೆ ಬರುತ್ತೆ ಸೊ ಅವಾಗ ನಾವು ನಮ್ಮ ತಂಡಕ್ಕೆ ಸೇರ್ಸ್ಕೋಬಹುದು ದಯವಿಟ್ಟು ಇದೊಂದು ಮಾಡ್ರಿ ಅಂತ ನಾವು ಕೇಳಿಸ್ಕೊತೀನಿ ಧನ್ಯವಾದ